ರಾಜಧಾನಿ ಬೆಂಗಳೂರಿನ ನಾಗರಿಕರೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕು ಈ ಸ್ಟೋರಿಯನ್ನ. ಇವತ್ತು ಬಿಬಿಎಂಪಿ ಕಚೇರಿಗಳಿಗೆ ಕೆಲಸಗಳಿಗಾಗಿ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಏನೋ ತುಂಬ ಅರ್ಜೆಂಟಾಗಿ ಕೆಲಸ ಇದೆ ಅಂತ ಬಿಬಿಎಂಪಿ ಕಚೇರಿಗೆ ಇವತ್ತು ಹೋಗೋದಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತು ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಕೂಡ ಬಂದಾಗಿರುತ್ತೆ. ಬಿಬಿಎಂಪಿ ಆಡಳಿತ ಕೂಡ ಸಂಪೂರ್ಣವಾಗಿ ಇವತ್ತು ಸ್ತಬ್ಧವಾಗಿರುತ್ತೆ. ಫ್ರೀಡಂ ಪಾರ್ಕ್ನಲ್ಲಿ ಪಾಲಿಕೆ ಸಿಬ್ಬಂದಿಗಳು ಮುಷ್ಕರ ಆರಂಭ ಮಾಡಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪಾಲಿಕೆಯ ಸಿಬ್ಬಂದಿಗಳು ಹಲವಾರು ಬೇಡಿಕೆಗಳನ್ನು ಇಟ್ಟು ಇವತ್ತು ಮುಷ್ಕರ ಆರಂಭ ಮಾಡಿದ್ದಾರೆ. ಬಿಬಿಎಂಪಿ ಸೇರಿ ವಿವಿಧ ಪಾಲಿಕೆಗಳ ನೌಕರರು ಪ್ರತಿಭಟನೆ ಆರಂಭ ಮಾಡಿದ್ದಾರೆ. ಸಾಮೂಹಿಕವಾಗಿ ರಜೆ ಹಾಕಿ ಪಾಲಿಕೆ ನೌಕರರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ತುಮಕೂರು, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ ಪಾಲಿಕೆ ಸಿಬ್ಬಂದಿಗಳು ರಜೆ ಹಾಕಿ ಈಗ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಬೆಳಗಾವಿ ಮಹಾನಗರ ಪಾಲಿಕೆ ಕೂಡ ಇವತ್ತು ಬಂದಾಗಿರುತ್ತೆ. ಯಾಕಂದರೆ ಸಾಮೂಹಿಕವಾಗಿ ರಾಜೀನಾಮೆ ಒಂದು ರಜೆಯನ್ನು ಪಡ್ಕೊಂಡು ಈಗ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಹಲವಾರು ಬೇಡಿಕೆಗಳಿದ್ದಾವೆ. ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಪಾಲಿಕೆ ಸಿಬ್ಬಂದಿಗಳು ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸುತ್ತೆ, ಈ ಹೋರಾಟವನ್ನು ಯಾವ ರೀತಿಯಾಗಿ ಮೊಟಕು ಮಾಡೋದಕ್ಕೆ ಅವರ ಜೊತೆಗೆ ಚರ್ಚೆಗೆ ಮುಂದಾಗುತ್ತಾ ಅಥವಾ ಬೇಡಿಕೆಗಳನ್ನು ಈಡೇರಿಸುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಿದೆ. ಇನ್ನು ಈ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗಣೇಶ್ ಆ ಹೋರಾಟಗಾರರನ್ನ ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ಪಾಲಿಕೆ ಸಿಬ್ಬಂದಿಗಳು ಕೇಳಿ.
ಹತ್ತು ಮಹಾನಗರ ಪಾಲಿಕೆಯ ನೌಕರರು ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ನಗರದ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಜಿಲ್ಲಾವಾರುಗಳಿಂದ ನೌಕರರ ನೌಕರರು ಸಿಬ್ಬಂದಿಗಳ ವರ್ಗ ಬಂದಿರುವಂಥದ್ದು, ಹಲವು ಬೇಡಿಕೆಗಳ ಮುಂದಿಟ್ಕೊಂಡು ಮುಷ್ಕರವನ್ನು ಆರಂಭ ಮಾಡಿರುವಂಥದ್ದು. ಇನ್ನು ನಾವು ನೋಡ್ಬೋದು ಇಲ್ಲಿ ತುಮಕೂರು, ದಾವಣಗೆರೆ, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಮಹಾನಗರ ಪಾಲಿಕೆಗಳು ಕೂಡ ಬರ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಾನು ಮಾತನಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ತಾವು ತುಮಕೂರಿಂದ ಬಂದಿದ್ದೀರಾ, ಏನೇನು ಸಮಸ್ಯೆಗಳಿದೆ, ಏನೇನು ಬೇಡಿಕೆಗಳಿದೆ?
ಸರ್ ನಮಸ್ಕಾರ ಸರ್, ನಾವು ತುಮಕೂರು ಮಹಾನಗರ ಪಾಲಿಕೆಯಿಂದ ಬಂದಿದ್ದೀವಿ ಸರ್. ಸರ್ಕಾರಕ್ಕೆ ಹಲವಾರು ಬಾರಿ ನಾವು ಮನವಿಗಳನ್ನು ಸಲ್ಲಿಸ್ತಾ ಬಂದಿದ್ದೀವಿ ಸರ್. ನಮ್ಮ ಬೇಡಿಕೆಗಳನ್ನು ಕುರಿತು ಸುಮಾರು ಬೇಡಿಕೆಗಳಿದೆ ಸರ್ ನಮಗೆ. ಅದರಲ್ಲಿ ಒಂದೊಂದಾಗಿ ಲಿಸ್ಟ್ ಮಾಡೋದು ಅಂತ ಅಂದರೆ, ಮೊದಲನೇ ಮೊಟ್ಟ ಮೊದಲನೇದಾಗಿ ಸರ್, ಒಂದು ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಯಥಾವತ್ತಾಗಿ ಬೇರೆ ಇಲಾಖಾ ನೌಕರರುಗಳಿಗೆ ಯಾವ ರೀತಿ ಅನ್ವಯ ಮಾಡಿದ್ದೀರಿ ಅದೇ ರೀತಿ ನಮಗೂ ಕೂಡ ಅನ್ವಯ ಮಾಡಿ ಅಂತಕ್ಕಂಥದ್ದು ಮೊದಲನೇ ಬೇಡಿಕೆ ಸರ್. ಎರಡನೇ ಬೇಡಿಕೆ ಅಂದರೆ ಸರ್, ಕೆ ಎಮ್ ಎಸ್ ಹುದ್ದೆಯನ್ನು ನೇಮಕ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ನಮ್ಮ ಮಿತ್ರರು ತಿಳಿಸ್ಕೊಡ್ಲಿದ್ದಾರೆ.
ಸರ್, ತಾವು ಯಾವ ಡಿಸ್ಟಿಕ್ಕಿಂದ ಬಂದಿದ್ದೀರಿ?
ಸರ್ ನಮಸ್ತೆ ಸರ್, ನಾನು ದಾವಣಗೆರೆ ಮಹಾನಗರ ಪಾಲಿಕೆಯಿಂದ ಬಂದಿದ್ದೇನೆ.
ನ್ಯಾಯಯುತವಾಗಿರ್ತಕ್ಕಂತಹ ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಈಗಾಗಲೇ ಸುಮಾರು ವರ್ಷಗಳಿಂದ ಹಲವಾರು ಮನವಿಯನ್ನು ಸಲ್ಲಿಸಿದ್ರು ಕೂಡ ಬೇಡಿಕೆಯನ್ನು ಈಡೇರಿಸದೇ ಇದ್ದ ಪ್ರಯುಕ್ತ ಇವತ್ತು ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ಇಡೀ ನಗರದ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂತಹ ಸ್ಥಳೀಯ ಸಂಸ್ಥೆಯ ನೌಕರರಿಗೆ ಜ್ಯೋತಿ ಸಂಜೀವಿನಿಯನ್ನು ನಾವು ಕೇಳದೆ ಸರ್ಕಾರ ಜಾರಿಗೊಳಿಸಬೇಕಾಗಿತ್ತು. ಜಾರಿಗೊಳಿಸದೇ ಇರೋ ಪ್ರಯುಕ್ತ ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಬಹುಮುಖ್ಯವಾಗಿ ಇವತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂತಹ ನೌಕರರಿಗೆ ಕೆ ಎಂ ಎಸ್ ವೃಂದ ಮತ್ತು ಹುದ್ದೆಯನ್ನು ಕೊಡಬೇಕಾಗಿತ್ತು. ಅದನ್ನು ಕೇವಲ ನಗರಸಭೆ ಮತ್ತು ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೊಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸಿ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ನೌಕರರಿಗೆ ಕೆ ಎಂ ಎಸ್ ಹುದ್ದೆಯನ್ನು ಕೊಡಬೇಕು ಅಂತಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಮಹಾನಗರ ಪಾಲಿಕೆ ವೃಂದ ಮತ್ತು ನೇಮಕಾತಿ ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ, ಅಂದರೆ ನಮ್ಮ ವೃಂದ ಮತ್ತು ನೇಮಕಾತಿ ಬಂದು ಹದಿನಾಲ್ಕು ವರ್ಷ ಆದರೂ ಕೂಡ ಇವತ್ತಿನವರೆಗೂ ಕೂಡ ಪರಿಷ್ಕೃತ ಮಾಡದೇ ಇರೋ ಪ್ರಯುಕ್ತ ನಾವೆಲ್ಲರೂ ಕೂಡ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ತಾವು ಯಾವ ಡಿಸ್ಟಿಕ್ಕಿಂದ ಬಂದಿದ್ದೀರಿ
ಸರ್, ನಾನು ದಾವಣ ಬಸವರಾಜ ಅಂತೇಳಿ ಹತ್ತು ಮಹಾನಗರ ಪಾಲಿಕೆ ನೌಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಈಗಾಗಲೇ ನಾವು ನಮ್ಮ ಆಪ್ತರು ಹೇಳ್ದಂಗೆ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ಸರ್ಕಾರದ ಕಾರ್ಯದರ್ಶಿಗಳಿಗೂ ಮತ್ತು ಸರ್ಕಾರದ ನಗರಾಭಿವೃದ್ಧಿ ಸಚಿವರಿಗೂ ಸುಮಾರು ಬಾರಿ ಮನವಿಗಳನ್ನು ಕೊಡ್ತಾ ಬಂದ್ರೂ ಯಾವುದೇ ಬೇಡಿಕೆ ನಮಗೆ ಇದುವರೆಗೆ ಈಡೇರಿಲ್ಲ. ಸರ್ಕಾರದ ಈಗ ಈಗ ಎರಡು ವರ್ಷದಿಂದ ಅಷ್ಟೇ ನಮಗೆ ಸ ಎಸ್ ಎಫ್ ಸಿ ಅನುದಾನದಲ್ಲೇ ಸರ್ಕಾರದಿಂದ ನೇರವಾಗಿ ವೇತನ ಕೊಡ್ತಿದ್ರು. ಆದರೆ ಈಗ ಎರಡು ವರ್ಷದಿಂದ ಪ್ರತಿ ವರ್ಷ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ವೇತನದಲ್ಲಿ ಕಡಿತಗೊಳಿಸಿ ನಿಮ್ಮ ಸ್ಥಳೀಯ ಸಂಸ್ಥೆಯ ಹಣದಲ್ಲಿ ಭರಿಸ್ಬೇಕು ಅಂತ ಹೇಳ್ತಾರೆ. ಸ್ಥಳೀಯ ಸಂಸ್ಥೆಯ ಹಣದಲ್ಲಿ ಭರಿಸಿದರೆ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತಗೊಳ್ತದೆ. ಆದ್ದರಿಂದ ಸರ್ಕಾರದಿಂದನೇ ಕೊಡ್ರಿ ಪೂರ್ಣ ಪ್ರಮಾಣದಲ್ಲಿ ಅಂತ ನಮ್ಮ ಬೇಡಿಕೆ ಒಂದು.
ಸರ್? ತಾವು ಯಾವ ಡಿಸ್ಟಿಕ್ಕಿಂದ
ಸರ್, ನಾವು ವಿಜಯಪುರ ಮಹಾನಗರ ಪಾಲಿಕೆಯಿಂದ ಬಂದಿರೋದು. ವಿಶೇಷವಾಗಿ ನಮ್ಮ ವಿಶೇಷವಾಗಿ ರಾಜ್ಯ ಸರ್ಕಾರ ವೇತನ ಆಯೋಗನ ರಚಿಸಿದ ಮೇಲೆ ಸ್ಥಳೀಯ ಸಂಸ್ಥೆ ನೌಕರರಿಗೆ ಹಾಗೂ ರಾಜ್ಯ ಸರ್ಕಾರ ನೌಕರರಿಗೆ ಒಂದೇ ಥರವಾದಂಥ ವೇತನ ಕೊಡುವಂಥ ಶಿಫಾರಸು ಮಾಡಿದರೂ ಸಹಿತ ರಾಜ್ಯ ಸರ್ಕಾರ ನಮಗೊಂದು ಹಾಗೂ ರಾಜ್ಯ ಸರ್ಕಾರ ನೌಕರಿಗೊಂದು ತಾರತಮ್ಯವನ್ನು ಮಾಡ್ತಾ ಬರ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ ಅಲ್ಲ, ಎರಡು ವರ್ಷದಿಂದ ನಾವು ಪತ್ರ ವ್ಯವಹಾರನ ನಮ್ಮ ರಾಜ್ಯಾಧ್ಯಕ್ಷ ಅಮೃತ್ ರಾಜ್ ಸರ್ ಪದೇ ಪದೇ ಕೊಡ್ತಾ ಇದ್ರು. ಅದಕ್ಕೆ ಸರ್ಕಾರ ಯಾವುದೇ ಒಂದು ಸ್ಪಂದನೆಯನ್ನು ಮಾಡ್ತಾ ಇರೋ ಮಾಡದೇ ಇರೋದ ಕಾರಣ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ
ನಿಮ್ ಜಿಲ್ಲಾ ಜಿಲ್ಲಾ ಕೇಂದ್ರಗಳು ಏನೇನು ವ್ಯವಸ್ಥೆಗಳು ಸ್ಥಗಿತ ಆಗುತ್ತೆ?
ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಕಾಯಂ ನೌಕರರು ನಮ್ಮ ಕಚೇರಿಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡೋದ್ರ ಜೊತೆಗೆ ಕೆಲಸ ಕಾರ್ಯಗಳನ್ನು ಸ್ಥಗಿತ ಮಾಡ್ತಾ ಇದ್ದೀವಿ.
ಓಕೆ, ಏನೇನು ಏನೇನು ಸೌಕರ್ಯಗಳು ಇವತ್ತು ಸಿಗಲ್ಲ, ಏನೇನು ಸಿಗಲ್ಲ ಅನ್ನುವಂಥದ್ದು ವ್ಯವಸ್ಥೆಗಳಾಗಲ್ಲ?
ಹತ್ತು ಮಹಾನಗರ ಪಾಲಿಕೆಗಳ ಅಲ್ಲ, ಏನು ವ್ಯವಸ್ಥೆ ಸಿಗೋದು ಅನ್ನೋಕ್ಕಿಂತ ಮಹಾನಗರ ಪಾಲಿಕೆ ಇಪ್ಪತ್ತೆರಡು ಇಲಾಖೆಗಳನ್ನು ಕೆಲಸಗಳ ಸೇವೆಯನ್ನು ಮಾಡುತ್ತೆ. ಅದರಲ್ಲಿ ಕಡ್ಡಾಯವಾಗಿ ಇಪ್ಪತ್ತೆರಡು ಸೇವೆಗಳು ನಮ್ಮ ಮಹಾನಗರ ಪಾಲಿಕೆ ಸ್ಥಗಿತವಾಗುತ್ತವೆ.
ಓಕೆ, ಒಟ್ಟಾರೆ ಅಂದ್ರೆ ಈ ನೌಕರರ ಸಂಘದವ್ರು ಮಾತಾಡ್ತಾ ಇದ್ದಾರೆ, ನೌಕರರು ಕೂಡ ಬರ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ನಾವು ನೋಡ್ಬೋದು ಫ್ರೀಡಂ ಪಾರ್ಕ್ನಲ್ಲಿ ಈಗಾಗಲೇ ಬೇರೆ ಬೇರೆ ಮಹಾನಗರ ಪಾಲಿಕೆಗಳಿಂದ ಆಗಮಿಸ್ತಾ ಇರುವಂಥದ್ದು. ಈಗ ಸ್ಥಳೀಯವಾಗಿದ್ದಂಥ ನೌಕರರ ಸಂಘದ ಮುಖಂಡರುಗಳು ಹಾಗೇನೆ ಸಿಬ್ಬಂದಿಗಳು ಹಾಗೇನೆ ನೌಕರರೀಗ ಬರ್ತಾ ಇರುವಂಥದ್ದು. ಇನ್ನು ಕೆಲವು ಹೊತ್ತಿನಲ್ಲೂ ಕೂಡ ಒಂದು ಬೃಹತ್ ಪ್ರತಿಭಟನೆ ಕೂಡ ಈ ಒಂದು ಫ್ರೀಡಂ ಪಾರ್ಕ್ ನಡೆಯಲಿದೆ. ಒಟ್ಟಾರೆ ಏನಂತಂದ್ರೆ ಸ್ವಚ್ಛತೆ ಹಾಗೇನೆ ದಿನನಿತ್ಯ ಆಗ್ಬೇಕಂತ ಕಾಗದ ಪತ್ರಗಳ ವ್ಯವಹಾರಗಳು ಎಲ್ಲವೂ ಕೂಡ ಮಹಾನಗರ ಪಾಲಿಕೆಯಲ್ಲಿ ಅಸ್ತವ್ಯಸ್ತ ಆಗುತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ಈ ಈ ದಿನ ತಡೆ ಆಗುತ್ತೆ ಅನ್ನುವಂಥದ್ದು ಈ.